All the best picture.
ఉండు, నా ఫోన్ ఇరా, ఫోటో తీసుకో. ఏ రాజు బా.
అంబులెన్స్ కనపడింది కొంచెం.
ಹಿಂಗ್ ಮೇಲೆ ಸ್ವಲ್ಪ ಎತ್ತಿದ್ರೆ ನೀಟಾಗಿ ಕಾಣುತ್ತೆ ಆಂಬುಲೆನ್ಸ್.
ಬಾ ಕಿರಣ್, ನೀನು ಬಾ ಬಾ.
రండ్రా మీరు.
ಸೋಮವಾರ, ಕಳೆದ ಸೋಮವಾರ ಏನು ವಿಶ್ರಾಂತ ನ್ಯಾಯಾಧೀಶರದ ಗೋಪಾಲ್ ಗೌಡ್ರವರ 75ನೇ ಜನ್ಮದಿನದ ಅಂಗವಾಗಿ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಅವತ್ತು ಕಾರ್ಯಕ್ರಮದ ಅಂಗವಾಗಿ ವಿಪರೀತ ಜನಸಂದಣಿ ಇದ್ದಿದ್ದರಿಂದ ಕೆಲವ್ರಿಗೆ ಮಾತ್ರ ವಿತರಣೆ ಮಾಡಲಾಯಿತು ನಾವು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ. ಅದರಲ್ಲಿ ಭಾಗವಾಗಿ ಇವತ್ತು ಸುಮಾರು ಒಂದು 20 ಜನ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, 10 ಜನ ಹೆಣ್ಮಕ್ಳಿಗೆ ಟೈಲರಿಂಗ್ ಮಿಷನ್ನು, 5 ಜನ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪು ಹಾಗೂ ನಮ್ಮ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ನಮ್ಮ ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಆ್ಯಂಬುಲೆನ್ಸನ್ನು ಕೂಡ ನಾವು ಉಚಿತವಾಗಿ ನೀಡ್ತಾ ಇದ್ದೀವಿ. ಇದು ಸಾರ್ವಜನಿಕ ಉಪಯೋಗಕ್ಕೆ ತಗೊಂಡು ಎಲ್ರಿಗೂ, ಸಾರ್ವಜನಿಕರಿಗೆ ಇವತ್ತು ನಮ್ಮ ಗಡಿನಾಡು ಪ್ರದೇಶದಲ್ಲಿರುವಂಥ ಅದೇ ನಮ್ಮ ಬಟ್ಲಹಳ್ಳಿ, ಕಂಜಾರ್ಲಹಳ್ಳಿ ಇಂಥ ಸರ್ಕಾರಿ ಆಸ್ಪತ್ರೆಗಳ ಆ್ಯಂಬುಲೆನ್ಸ್ ಕೊರತೆ ಇದೆ, ಅಂಥ ಕಡೆ ಉಪಯೋಗಿಸಬೇಕು ಅಂತ ನಮ್ಮ ಸಂಸ್ಥೆಯಿಂದ ವಿನಮ್ರವಾಗಿ ಮನಸ್ಫೂರ್ತಿಯಾಗಿ ಅವ್ರ ಹತ್ರ ವಿನಂತಿ ಮಾಡ್ತಾ ಇದನ್ನು ಉಪಯೋಗಿಸ್ಬೇಕಂತೇಳಿ ವಿನಂತಿ ಮಾಡ್ತೀನಿ.
ಮತ್ತು ಅದೇ ರೀತಿ ವಿ ಗೋಪಾಲ್ ಗೌಡ ಇದು ವಿ ಸೋಮಣ್ಣ ಅವರು ಬಂದಿದ್ದರು, ಜೆ ಕೆ ಕೃಷ್ಣಾರೆಡ್ಡಿ ಅವರು ಬಂದಿದ್ದರು, ಸುಮಾರು ಜನ ಅವತ್ತು ಆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅನಿತಾ ಚಾರಿಟೇಬಲ್ ಟ್ರಸ್ಟ್ ಮತ್ತು ಲಿಯೋ ಕ್ಲಬ್ ಆಫ್ ಮಾರ್ಗ ವತಿಯಿಂದ ಅವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಆವತ್ತು ಈ ಲ್ಯಾಪ್ಟಾಪ್ ಮತ್ತು ಈ ಮಿಷನ್ಸ್ ಕೊಡ್ತಕ್ಕಂಥದ್ದು ಮತ್ತು ಸ್ಕಾಲರ್ಶಿಪ್ ಕೊಡ್ತಕ್ಕಂಥದ್ದು ಕಾರ್ಯಕ್ರಮವನ್ನು ಅವತ್ತು ಆಯೋಜನೆ ಮಾಡಿದರು. ಆದರೆ ಕಾಲಾವಕಾಶ ಕಡಿಮೆ ಇದ್ದರಿಂದ, ಸಮಯ ಅಭಾವದಿಂದ ಅವತ್ತು ಒಂದು ಇಬ್ಬರಿಗೆ ಕೊಟ್ಬಿಟ್ಟು ಮಿಕ್ಕ ಸ್ಟೂಡೆಂಟ್ಸ್ಗೆ ಸುಮಾರು ಜನ ಕೊಟ್ಟಿರಲಿಲ್ಲ. ಹಾಗಾಗಿ ಇವತ್ತು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟೇಬಲ್ ಟ್ರಸ್ಟಿಂದ. ಹಂಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಪೋಷಕರಿಗೂ ಭೀಮಾ ವಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮಗಳನ್ನು ಮುಂದುವರಿಸಬೇಕು ಅಂತ ಹೇಳ್ತಾ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥದ್ದು, ಚೆಕ್ಗಳನ್ನು ಕೊಡ್ತಕ್ಕಂಥ, ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮೊದಲನೇದು.
ಚೆಕ್
ರಕ್ಷಿತ.
ಆಮೇಲೆ ನಿಂತ್ಕೊ, ಇಸ್ಕೊ. ಅಕೌಂಟ್ಗೆ ಎಸ್ಕೋಲ್ಲ.
Sushmita, K R Sampreetha, Kavya,
Preethi.
ಅದೇ ಅದೇ ಹೇಳ್ತೀನಿ. Ashwini, Ashwin and Lakshmi MS. ಆತ್ಮೀಯ ಮಿತ್ರರೇ, ಏನು ದಿನಾಂಕ 6ನೇ ತಾರೀಕಿನಂದು ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಾಧೀಶರಾದಂಥ ವಿ ಗೋಪಾಲ್ ಗೌಡ್ ಸರ್ ಅವರ 75ನೇ ಅಮೃತ ಮಹೋತ್ಸವದ ಸಂದರ್ಭವಾಗಿ ಹಲವಾರು ಗಣ್ಯರು ಸೇರಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ, ಅದರ ಜೊತೆಗೆ ಕೆಲವು ಸಾಮಾಜಿಕ ಕಾಳಜಿ ಇರುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ. ಅದಕ್ಕೆ ಮುಖ್ಯ ಅತಿಥಿಯಾಗಿ ಪವನ್ ಕಲ್ಯಾಣ್ ಅವರು ಬಂದಿದ್ದರು. ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು ಮತ್ತು ಹೆಸರಾಂತ ಸಿನಿಮಾ ನಟರಾದಂಥ ಪವನ್ ಕಲ್ಯಾಣ್ ಅವರು ಬಂದಿದ್ದರು. ಹಾಗಾಗಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನರು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಯಾವುದೇ ಗದ್ದಲ ಇಲ್ದಿರ ತುಂಬ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಆ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಎಲ್ಲ ಅವರ ಅಭಿಮಾನಿಗಳಿಗೂ ಮತ್ತು ಅಲ್ಲಿಗೆ ಬಂದಂಥ ಇತರ ಎಲ್ಲ ಸಾರ್ವಜನಿಕರಿಗೂ ಕೂಡ ಈ ಮೂಲಕ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ಅದಕ್ಕೆ ಸಂಪೂರ್ಣವಾಗಿ ಬಂದೋಬಸ್ತನ್ನು ಮಾಡಿ ಆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದು ಯಾವುದೇ ರೀತಿ ಹಿಂದೆ ನಡೆದಂಥ ಕೆಲವು ಬೇರೆ ಕಡೆ ನಡೆದಂಥ ನೂಕುನುಗ್ಗಲು ಮತ್ತು ಸ್ವಲ್ಪ ಪ್ರಾಣಹಾನಿಗಳೆಲ್ಲ ನಡೆದಿತ್ತು. ಅದರ ಮುನ್ನೆಚ್ಚರಿಕೆ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿಯಾಗಿ ಅವರ ಸಹಕಾರದಿಂದ ಯಶಸ್ವಿಯಾಗಿ ನಡೆದಿದೆ.